Ninadena ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ ವೇದ ಅವರು ರೂಮಿಗೆ ಬರ್ತಾರೆ. ರೂಮಿಗೆ ಬಂದು ನೀರನ್ನು ಲೋಟದಲ್ಲಿ ತುಂಬಿಕೊಳ್ತಾರೆ. ವಿಕ್ರಮ್ ಹೇಳಿರೋ ನೆನಪನ್ನು ಮೆಲುಕು ಹಾಕ್ತಾಳೆ. ವೇದ ನನ್ನವಳು ಅಂತ ನೆನಪಿಸ್ಕೊಂಡು ಆ ಲೋಟನ ಬೀಸಾಕಿ, ನನಗೆ ಯಾಕೆ ಈ ರೀತಿ ಆಗ್ತಾಯಿದೆ, ನನಗೆ ಯಾಕೆ ಈ ರೀತಿ ಆಗ್ತಾಯಿದೆ, ಇಲ್ಲ ಈ ವಿಕ್ರಮ್ ಕಟ್ಟಿರೋ ತಾಳಿನ ನಾನು ಇಟ್ಕೊಳ್ಳಲ್ಲ ಅಂತ ಹೇಳಿ ತಾಳಿನ ತೆಗೆಯೋದಕ್ಕೆ ಹೋಗ್ತಾರೆ ವೇದ ಅವರು. ಇದು ನಾಳೆಯ ಸಂಚಿಕೆ ಮುಂದಿನ ಭಾಗದಲ್ಲಿ. ಇವತ್ತಿನ ಸಂಚಿಕೆಯಲ್ಲಿ ವಿಕ್ರಮ್ ಅವರು ತಾಳಿ ಕಟ್ಟಿರ್ತಾರೆ. ತಾಳಿ ಕಟ್ಟಿದ ನಂತರ ವಿಕ್ರಮ್, ನೀ ಏನು ಮಾಡಿದೆ, ಫ್ರೆಂಡು ಅಂತ ನಾನು ಅಂದ್ಕೊಂಡ್ರೆ ನನಗೆ ಮೋಸ ಮಾಡಿದ್ಯಾ? ಇಲ್ಲ, ವೇದ ನನ್ನವಳು, ಆ ವಿಶ್ವ ವೇದಾಗೆ ಮೋಸ ಮಾಡೋದಕ್ಕೆ ನಾನು ಬಿಡೋದಿಲ್ಲ, ನಾನು ಬಿಡೋದಿಲ್ಲ ಅಂತ ವಿಕ್ರಮ್ ಹೇಳ್ತಾ ಇರ್ತಾನೆ. ಪ್ರಣಯ್ ಕಾಲ್ ಮಾಡ್ತಾನೆ ಇರ್ತಾನೆ, ಕಾಲು ಹೋಗ್ತಾ ಇರಲ್ಲ, ಸ್ವಿಚ್ ಆಫ್ ಆಗಿರುತ್ತೆ. ಪ್ರಕಾಶ್ ಅವರು ನನಗೆ ಯಾಕೋ ಭಯ ಆಗ್ತಾ ಇದೆ, ಹೆದರಿಕೆ ಆಗ್ತಾ ಇದೆ ಅಂತ ಹೇಳ್ತಾರೆ. ಅಷ್ಟೊತ್ತಿಗೆ ಉಮಾ ಅವರು, ರೀ ಇಷ್ಟೊತ್ತು ನೀವೇ ಧೈರ್ಯ ತುಂಬ್ತಾ ಇದ್ದವರು, ಈಗ ನೋಡಿದ್ರೆ ನೀವೇ ಹೆದರ್ತಾ ಇದ್ದೀರಾ ಅಂತ ಹೇಳ್ತಾ ಇದ್ದೀರಲ್ರಿ, ಯಾಕ್ರಿ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ದೇವಿಕಾ ಅವರು ಬರ್ತಾರೆ. ಅಯ್ಯೋ ಅವಳ ಸತ್ತಿರಲ್ಲ ಬಿಡು, ಸತ್ತಿರಲ್ಲ, ಬಂದೇ ಬರ್ತಾಳೆ, ಎಲ್ಲಿಗೆ ಹೋಗಿರ್ತಾಳೆ, ಅವಳು ಒಂದು ಪ್ರಾಣನ ಉಳಿಸ್ದಂಗೆ ಆಗುತ್ತೆ ಅಂತ ದೇವಿಕಾ ಅವರು ಬಂದು ಹೇಳ್ತಾ ಇರ್ತಾರೆ. ಏ ದೇವಿಕಾ ಬಾಯಿ ಮುಚ್ಚು, ಇಲ್ಲಾಂದರೆ ನಾನು ಹೊಡೆದೇ ಬಿಡ್ತೀನಿ ಇವಾಗ ಅಂತ ಉಮಾ ಅವರು ಹೇಳ್ತಾರೆ. ಏ ಎಂಥದೇ ಹೇಳುದು ನೀನು, ಎಂತ ಹೇಳುದು ಅಂತ ಹೇಳ್ತಾ ಇರ್ತಾರೆ ದೇವಿಕಾ ಅವರು. ಪ್ರಕಾಶ್ ಅವರು ನಾಯಿ ಬೊಗಳ್ತಾ ಇದ್ದರೆ ನೀವ್ಯಾಕೆ ಬಾಯಿ ಹಾಕ್ತೀರಾ, ಸುಮ್ಮನೆ ಇರಿ ಅಂತ ಪ್ರಕಾಶ್ ಅವರು ಹೇಳ್ತಾರೆ. ಅಲ್ಲಿ ದೇವಸ್ಥಾನದಲ್ಲಿ ಇಲ್ಲ, ಈ ತಾಳಿನ ನಾ ಇಟ್ಕೊಳ್ಳೋದಿಲ್ಲ ಅಂತ ಹೇಳಿ ವೇದ ಅವರು ಆ ತಾಳಿನ ತೆಗಿತಾ ಇರ್ತಾರೆ. ಅಷ್ಟೊತ್ತಿಗೆ ಅಲ್ಲಿ ದೇವಸ್ಥಾನದಲ್ಲಿರುವಂತಹ ಋಷಿಮುನಿಗಳು ಬಂದು ಹರ ಹರ ಮಹಾದೇವ್ ಅಂತ ಹೇಳಿ ಬರ್ತಾರೆ. ಬಂದು ವೇದ ತಾಳಿನ ತೆಗಿತಾ ಇರ್ತಾಳೆ. ಅಷ್ಟೊತ್ತಿಗೆ ಋಷಿಮುನಿಗಳು ವೇದನ ಮುಂದೆ ಬಂದು ನಿಂತ್ಕೊಳ್ತಾರೆ. ನಿಂತ್ಕೊಂಡು ಹೇಳ್ತಾರೆ, ಇದು ಹಣೆ ಬರಹ ವಿಧಿಲಿಖಿತ, ದೇವರೇ ಮಾಡಿಸಿರುವಂತಹ ಇದು ಮದುವೆ, ನಾವು ಸಾಕ್ಷಿದಾರರು ಅಷ್ಟೇ ಅಂತ ಹೇಳ್ತಾ ಇರ್ತಾರೆ ಋಷಿಮುನಿಗಳು. ಇಲ್ಲ, ನಾನು ಮಾತ್ರ ಈ ತಾಳಿನ ಒಪ್ಪಲ್ಲ, ಈ ಮದುವೆನ ಒಪ್ಪೋದಿಲ್ಲ ಅಂತ ಹೇಳ್ತಾರೆ ವೇದ. ಅಷ್ಟೊತ್ತಿಗೆ ಇಲ್ಲ, ಇವನೇ ನಿನ್ನ ಅರ್ಧನಾರೇಶ್ವರ ಅಂತ ಆ ಋಷಿಮುನಿಗಳು ಹೇಳ್ತಾರೆ. ಇಲ್ಲಿ ವಿಶ್ವ ಟಿಪ್ ಟಾಪ್ ಆಗಿ ರೆಡಿ ಆಗ್ತಾ ಇರ್ತಾನೆ. ವಾಚ್ ಹಾಕ್ಕೊಂಡು ಹೊಸ ಶರ್ಟ್ ಹಾಕ್ಕೊಂಡು, ಆ ವೇದಾಗೆ ಯಾಕೆ ಕಾಲ್ ಮಾಡಬೇಕು ನಾನು, ಈಗ ಮದುವೆಗಂತೂ ಕಮಿಟ್ ಆಗಿದ್ದಾಳೆ, ಮದುವೆ ಒಂದಾಗಲಿ, ಅವಳನ್ನು ಎಲ್ಲಿ ಎಲ್ಲಿ ಹೋಗದೆ ರೀತಿ ಕಟ್ ಹಾಕೋ ರೀತಿ ಮಾಡಿಬಿಟ್ಟಿರ್ತೀನಿ, ನನ್ನ ಮುಂದೆನೇ ಇರಬೇಕು ಯಾವಾಗಲೂ ಆ ವಿಕ್ರಮ್ನ ಬಿಟ್ಟು, ನಾನಂತೂ ಹ್ಯಾಪಿಯಾಗಿದ್ದೀನಿ ಅಂತ ವಿಶ್ವ ಅವರು ಹೇಳ್ತಾ ಇರ್ತಾರೆ. ಅಣ್ಣ ಅಣ್ಣ ಏನು ಮಾಡಿದೆ ಅಣ್ಣ ನೀನು, ಏನು ಮಾಡಿದೆ ಅಂತ ವಿಕ್ರಮ್ನ ತಮ್ಮಂದರು ವಿಕ್ರಮ್ನ ಹಿಡ್ಕೊಳ್ತಾರೆ. ಅಷ್ಟೊತ್ತಿಗೆ ವೇದ ಬಂದು, ಏ ವಿಕ್ರಮ್ ಯಾಕು ಯಾಕು ಈ ರೀತಿ ಮಾಡಿದೆ ನೀನು, ನನ್ನ ತಾಳಿಗೆ ಯಾಕು, ನನ್ನ ಕುತ್ತಿಗೆಗೆ ಯಾಕು ತಾಳಿ ಕಟ್ಟಿದೆ ನೀನು ಅಂತ ಹೇಳಿ ವಿಕ್ರಮ್ನ ಕೊಳ್ಳುಪಟ್ಟಿಯನ್ನು ಹಿಡಿತಾರೆ. ನಾ ಏನು ಮಾಡಿದ್ದೆ, ಇಲ್ಲ ವೇದ ನನ್ನವಳು, ವೇದ ನನ್ನವಳು ಅಂತ ವಿಕ್ರಮ್ ಅವರು ಹೇಳ್ತಾರೆ. ವೇದ ನನ್ನವಳು ಅಂತೀಯ, ಇನ್ನೊಂದ್ಸರಿ ನನ್ನವಳು ಅಂತ ಹೇಳಿದ್ರೆ ಅಂತ ಹೇಳಿ ಮತ್ತೆ ಕೆನ್ನೆಗೆ ಟಪಾರ್ ಟಪಾರ್ ಅಂತ ಹೊಡಿತಾರೆ. ಹೊಡೆದು ಬರ್ತಾರೆ. ಬಂದು ಕುತ್ಕೊಂಡಾಗ ಅವ್ರ ತಮ್ಮ, ವೇದಮ್ಮ ಅಂತ ಹಿಂಗೆ ಹೇಳಿ ವೇದ ಅವರೇ ಅಂತ ಹೇಳ್ತಾ ಇರ್ತಾರೆ. ಅಷ್ಟೊತ್ತಿಗೆ ಬಿಡು ನನ್ನ ಬಿಡು ಅಂತ ಹೇಳಿ ಎದ್ದು ಬಂದು ಮತ್ತೆ ವಿಕ್ರಮ್ನ ಹಿಡ್ಕೊಂಡು ಕೊಳ್ಳಪಟ್ಟಿನ ಹಿಡಿದು ಹೊಡಿತಾರೆ. ಹೊಡೆದು ಅಲ್ಲೇ ನಿಂತ್ಕೊಂಡಿರ್ತಾರೆ. ಮತ್ತೆ ಋಷಿಮುನಿಗಳು ಬರ್ತಾರೆ. ಬಂದು ಇವನನ್ನು ಬಿಟ್ಟು ಹೋಗಬೇಡ ನೀನು, ಇವನನ್ನು ಬಿಟ್ಟು ಹೋದರೆ ಅವನು ಪ್ರಾಣಕ್ಕೆ ಕುತ್ತಾಗುತ್ತೆ, ನೀನೇ ಇವನನ್ನು ನೋಡ್ಕೋಬೇಕು ಅಂತ ವೇದ ಅವರಿಗೆ ಹೇಳ್ತಾರೆ. ಇದು ಮದುವೆನೇ ಅಲ್ಲ, ಇದು ಮದುವೆ ಆಗೋಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳ್ತಾರೆ. ಇದೆಲ್ಲ ನಿಮ್ಮ ಮೂಢನಂಬಿಕೆ ಅಂತ ವೇದ ಅವರು ಹೇಳ್ತಾರೆ. ಹೇಳಿ ಅಲ್ಲಿಂದ ಹೊರಟು ಹೋಗ್ತಾರೆ. ವಿಕ್ರಮ್ನ ಕರ್ಕೊಂಡು ಅವ್ರ ತಮ್ಮಂದರು ಹೊರಟು ಹೋಗ್ತಾರೆ. ವೇದ ಮನೆಗೆ ಬರ್ತಾರೆ. ಬಂದ ನಂತರ ಉಮಾ ಅವರು ರೀ ಬಂದರು ಅಂತ ಹೇಳಿ ವೇದಾನ್ ಹೋಗಿ ತಪ್ಕೊಳ್ತಾಳೆ. ಎಲ್ಲೋಗಿದ್ದೆ ಪುಟ್ಟ ನೀನು, ಎಲ್ಲೋಗಿದ್ದೆ? ಈ ಮತ್ತೆ ಬಂತ ಇದು, ಹೊಟ್ಟೆಗೆ ಅನ್ನ ತಿನ್ನುತ್ತಾ ಸಗಣಿ ತಿನ್ನುತ್ತಾ ಮತ್ತೆ ಬಂದಿದೆ ಅಂತ ದೇವಿಕಾ ಅವರು ಹೇಳ್ತಾರೆ. ಹೇಳಿ ಯಾಕೆ ಯಾಕೆ ನಮ್ಮ ಮಾನ ಮರ್ಯಾದೆ ಕಳೆಯೋದಕ್ಕೆ ನಿಂತಿದ್ಯಾ, ಏನಾದರೂ ಬೊಗಳೆ ಬೊಗಳು ಸಾಯಿ ಅಂತ ದೇವಿಕಾ ಅವರು ಹೇಳ್ತಾರೆ. ವೇದ ಅವರು ವಿಕ್ರಮ್ ತಾಳಿ ಕಟ್ಟಿದ್ದನ್ನು ನೆನಪು ಮಾಡ್ಕೊಳ್ತಾ ಇರ್ತಾರೆ ಮನಸ್ಸಲ್ಲಿ. ಇಲ್ಲಿಗೆ ಈ ಸಂಚಿಕೆ ಮುಗಿಯುತ್ತೆ.